ನಮ್ ನೆಲನ, ನಮ್ ಜೀವನನ ಯಾರೋ ಆಕ್ರಮಣ ಮಾಡಿದ್ದಾರೆ ಅಂತ ಅಂದ್ರೆ ನಮಗ್ ಮೊದ್ಲು ಬರೋದು ಹತಾಶ ಭಾವನೆ. ನಮ್ದೆಲ್ಲವನ್ನು ಇವ್ರು ಕಿತ್ಕೋತಾ ಇದಾರೆ ಅಂದಾಗ ನಮಗ್ ಮೊದ್ಲು ಬರೋದು ನೋವು, ಆಮೇಲ್ ಬರೋದು ಕೋಪ ಮತ್ತೆ ಕಿಚ್ಚು. ಆದ್ರೆ ನಮ್ ಸ್ವತಂತ್ರಕ್ಕಾಗಿ ಹೋರಾಡುವಾಗ, ಅನ್ಯಾಯದ ವಿರುದ್ಧ ಹೋರಾಡುವಾಗ ನಮಗ್ ಬರ್ಬೇಕಾಗಿರೋದು ಈ ಭಾವನೆಗಳಲ್ಲ, ಛಲ, ಹೋರಾಡೋ ಛಲ.
ಆದಿಶಕ್ತಿ ಕೈಲಾಸದಲ್ಲಿ ಪಾರ್ವತಿಯಾಗಿದ್ದರು, ಭೂಲೋಕದಲ್ಲಿ ಅಂಬ ಆಗಿದ್ದರೂ ಅವಳ ಜಗನ್ಮಾತೆಯ ಅಂಶವು ಸ್ವಲ್ಪವೂ ಬದಲಾಗುವುದಿಲ್ಲ ಅಲ್ಲವೇ?
ತನ್ನ ಮಕ್ಕಳಿಗೆ ಅನ್ಯಾಯವಾದಾಗ ಸಿಡಿದೇಳುವ ಕಾಳಿ ಅವಳು. ಧರ್ಮಕ್ಕಾಗಿ ಅವಳ ಹೋರಾಟ ಇಲ್ಲಿಯೂ ಆರಂಭವಾಗುತ್ತಿದೆ ದೇವಿ.
ಶಿವ, ಏನೋ ಯೋಚಿಸುತ್ತಿರುವೆ?
ಪಾರ್ವತಿಯ ಈ ಮಾತುಗಳನ್ನು ಕೇಳುತ್ತಿದ್ದರೆ ನಿನಗೇನು ನೆನಪಾಗುತ್ತಿದೆ ನಂದಿ? ತ್ರಿಪುರ ದಹನ. ತ್ರಿಪುರ ದಹನಕ್ಕೆ ತೆರಳುವ ಮುನ್ನ ದೇವತೆಗಳನ್ನೆಲ್ಲ ಒಗ್ಗೂಡಿಸಿ ಪಾರ್ವತಿ ಹೀಗೇ ಮಾತನಾಡಿರಲಿಲ್ಲವೇ?
ಹೋರಾಟ ಮಾಡೋದಕ್ಕೆ ಛಲ ಬೇಕು ಅನ್ನೋದು ನಿಜ ಮಗಳೇ, ಆದ್ರೆ ಇದ್ಯಾವುದೋ ಚಿಕ್ಕ ಸಮಸ್ಯೆ ಅಲ್ವಲ್ಲ? ಹೌದು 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 ಹೌದು. ಆ ಭಯಂಕರ ತಿಮಿಂಗಿಲನ್ನ ಎದುರಿಸೋ ಭೂಪ ನಮ್ಮೂರಲ್ಲಿ ಯಾರಿದ್ದಾರೆ?
ಅಪ್ಪ, ನಾನು ಛಲದ ಬಗ್ಗೆ ಹೇಳಿದ್ದು, ಹೋರಾಟದ ಬಗ್ಗೆ ಹೇಳಿದ್ದು ಯಾವ್ದೋ ಒಂದ್ ತಿಮಿಂಗ್ಲದ ವಿರುದ್ಧ ಹೋರಾಡ್ಬೇಕು ಅಂತ ಹೇಳೋದಕ್ಕಲ್ಲ. ನಮ್ ಹೋರಾಟ ಆ ತಿಮಿಂಗ್ಲದ ವಿರುದ್ಧ ಅಲ್ಲ, ಅದ್ರಿಂದ ಬಂದಿರೋ ಪರಿಸ್ಥಿತಿ ವಿರುದ್ಧ. ಹೋರಾಟಕ್ಕೆ ಬೇಕಾಗಿರುವುದು ಬಲವಲ್ಲ, ಒಗ್ಗಟ್ಟು. ಕೇವಲ ಶಕ್ತಿಯಲ್ಲ, ಬುದ್ಧಿಶಕ್ತಿ. ನಾವೆಲ್ಲ ಈಗ ಒಂದಾಗಿರಬೇಕು. ಧೈರ್ಯಗೆಡದೆ ಶಾಂತ ರೀತಿಯಿಂದ ಯೋಚಿಸಿದಾಗ ಮಾತ್ರ ಪರಿಹಾರಗಳು ಗೋಚರಿಸುತ್ತವೆ. ಅರೆ, ನನ್ಗೇನಾಯ್ತು? ಹೀಗ್ಯಾಕ್ ಮಾತಾಡ್ತಿದ್ದೀನಿ?
ಹೌದು ಹೌದು, ಅಂಬಕ್ಕ ಹೇಳಿದ್ದು ಸತ್ಯ. ನನಗೆ ನಮ್ಮ ಅಮ್ಮನ ಇದೇ ತರ ಹೇಳ್ತಾ ಇದ್ರು, ಬುದ್ಧಿ ಇದ್ರೆ ಎಂತ ಶಕ್ತಿಶಾಲಿಗಳನ್ನು ಸೋಲಿಸ್ಬೋದಂತೆ ಅಲ್ವಾ?
ಹೌದು ಕಂದ, ಅಂಬಾ ಯೋಚನೆ ಮಾಡ್ತಿರೋ ರೀತಿ ಸರಿಯಾಗೇ ಇದೆ. ನೀವೆಲ್ಲ ಒಗ್ಗಟ್ಟಾಗಿದ್ರೆ ತಿಮಿಂಗ್ಲದ ಸಮಸ್ಯೆಗೆ ಬೇಗ ಪರಿಹಾರ ಸಿಗ್ಬೋದು.
ನನ್ನ ಮಗಳು ಹೇಳ್ತಾ ಇರೋದು ಸರಿಯಾಗಿದೆ ಅಂತ ನನಗೂ ಅನ್ನಿಸ್ತಾ ಇದೆ. ಅಂಬಾ, ಮುಂದೆ ಏನ್ ಮಾಡ್ಬೋದು ಅಂತ ನೀನೇ ಯೋಚನೆ ಮಾಡಿ ಹೇಳಮ್ಮ. ಊರಿಗೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ನಾವೆಲ್ಲರೂ ಸೇರಿ ಆ ಕೆಲಸ ಮಾಡೋಣ.